ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಲು ಆಗ್ರಹಿಸಿ ಕರ್ನಾಟಕ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಎರಡು ಲಕ್ಷ ಎಂಬತ್ತಾರು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಖಾಲಿಬಿದ್ದಿವೆ. ಶಿಕ್ಷಣ, ಆರೋಗ್ಯ, ವಸತಿ, ಇಂಧನ ಸೇರಿದಂತೆ ಮೂಲಭೂತ ವಲಯಗಳಲ್ಲಿ ಅವಶ್ಯಕ ಸಂಖ್ಯೆಯಲ್ಲಿ ನೇಮಕಾತಿಗಳು ನಡೆದಿಲ್ಲ. ಖಾಲಿ ಬಿದ್ದಿರುವ ಹುದ್ದೆಗಳ ಭರ್ತಿಗೆ ಯಾವುದೇ ಪ್ರಯತ್ನ ಮಾಡದೆ ದಿನಗೂಲಿ, ಗುತ್ತಿಗೆ, ಅರೆಗುತ್ತಿಗೆ, ಅತಿಥಿ ಮುಂತಾದ ಹೆಸರಿನಲ್ಲಿ ಪುಡಿಗಾಸಿಗೆ ದುಡಿಸಿಕೊಳ್ಳುತ್ತಿದ್ದಾರೆ. ಅರ್ಜಿ ಶುಲ್ಕದ ಮೂಲಕ ಹಣ ಸಂಗ್ರಹಿಸಲು ಎಂದೋ ನಡೆಯುವ ಅಲ್ಪ ಸ್ವಲ್ಪ ನೇಮಕಾತಿಯ ಪ್ರಹಸನ ನಿಧಾನಗತಿಯಲ್ಲಿ ಸಾಗುತ್ತಿದೆ. ಒಂದು ವರದಿಯ ಪ್ರಕಾರ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ನಮ್ಮ ರಾಜ್ಯದಲ್ಲಿ ಐದುನೂರ ಐವತ್ತ ಮೂರು ಜನ ನಿರುದ್ಯೋಗ ಸಮಸ್ಯೆಯಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆಧಿಕಾರಕ್ಕೆ ಬಂದರೆ ಒಂದು ಲಕ್ಷ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳುವ ಭರವಸೆ ನೀಡಿದ್ದ ಈ ಸರ್ಕಾರ ಒಳ ಮೀಸಲಾತಿಯ ಹೆಸರಲ್ಲಿ ನೇಮಕಾತಿಗಳನ್ನು ಮುಂದೂಡಲಾಗುತ್ತದೆ. ವರದಿ ಗೌಸ್ ಸನದಿ, Vijayashakti News, ಬೆಳಗಾವಿ.
ಮಾಡಿ, ಭರ್ತಿ ಮಾಡಿ. ಯಾವುದೇ ನೇಮಕಾತಿಗಳ ಭ್ರಷ್ಟಾಚಾರವನ್ನು ತಡೆಗಟ್ಟಿ, ತಡೆಗಟ್ಟಿ. ಈ ಕೂಡಲೇ ವಯೋಮಿತಿಯನ್ನು ಐದು ವರ್ಷಕ್ಕೆ ಹೆಚ್ಚಿಸಿ, ಹೆಚ್ಚಿಸಿ. ನೇಮಕಾತಿಗಳ ಮಾಡಿಕೊಳ್ಳುವುದು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಬೇಕು. ಎಲ್ಲ ಖಾಲಿ ಇರುವ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ವಯೋಮಿತಿ ಐದು ವರ್ಷ ಹೆಚ್ಚಳ ಮಾಡಿ, ಹೆಚ್ಚಳ ಮಾಡಿ. ಹೇಳಿ ಧಿಕ್ಕಾರ. ಬೇಕೇ ಬೇಕು. ಈ ಕೂಡಲೇ ಎಲ್ಲ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ಈ ಕೂಡಲೇ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ನೇಮಕಾತಿಗಳಾಗುವ ಭ್ರಷ್ಟಾಚಾರವನ್ನು ತಡೆಗಟ್ಟಿ, ತಡೆಗಟ್ಟಿ. ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಬೇಕೇ ಬೇಕು. ಖಾಲಿ ಇರುವ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಕೂಡಲೇ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ.
ಯಾವುದೇ ನೇಮಕಾತಿಗಳ ಭ್ರಷ್ಟಾಚಾರವನ್ನು ತಡೆಗಟ್ಟಿ, ತಡೆಗಟ್ಟಿ. ಈ ಕೂಡಲೇ ವಯೋಮಿತಿಯನ್ನು ಐದು ವರ್ಷಕ್ಕೆ ಹೆಚ್ಚಿಸಿ, ಹೆಚ್ಚಿಸಿ.
ಸರ್, ಸಿಂಪಲ್ ಆಗಿ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಒಂದೇ ಲೈನ್ ಹೇಳ್ತೀನಿ. ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅನ್ನುವ ಹಸುವಾಗಿದೆ. ನಿಮ್ಮ ಹತ್ರ ನೌಕರಿ ಅನ್ನುವ ಊಟ ಇದೆ. ನಿಮಗೆ ಮಾನವೀಯತೆ ಏನಾದರೂ ಇದ್ರೆ, ಈ ಸರ್ಕಾರಕ್ಕೆ ಮಾನವೀಯತೆ ಏನಾದರೂ ಇದ್ರೆ ಆ ನೌಕರಿ ಅನ್ನೋ ಊಟವನ್ನು ಬಡಿಸಿ ಬಡ ಮಕ್ಕಳ ಹಸಿವನ್ನ ನೀಗಿಸ್ಬೇಕಂತ ಕೇಳ್ತೀನಿ. ಯಾಕಂದ್ರೆ ಒಂದು ಕಾಲ್ಫಾರ್ಮ್ ಆದ್ರೆ ಅದನ್ನ ಸರಿಯಾಗಿ ನೀವು ನಡೆಸೋದಿಲ್ಲ. ಒಂದು ಅದಕ್ಕೆ ನಡೆಸ್ಬೇಕಂದ್ರೆ ಐದರಿಂದ ಹತ್ತು ವರ್ಷ ತಗೊಳ್ತೀರಾ. ಹಾಗಾದ್ರೆ ಉದ್ಯೋಗ ಏನ್ ಮಾಡ್ಬೇಕು, ಉದ್- ಉದ್ಯೋಗ ನಾವು ಯಾವ ರೀತಿಯಲ್ಲಿ ಮಾಡಬೇಕು, ನಮ್ಮ ತಂದೆ ತಾಯಿಯನ್ನು ಯಾವ ರೀತಿಯಲ್ಲಿ ಮಾಡ್ಬೇಕಂತ ಹೇಳಿ ಪ್ರತಿಯೊಬ್ಬ ಬಡ ವಿದ್ಯಾರ್ಥಿ ನಿಮ್ಗೆ ಕ್ವಶನ್ ಮಾಡ್ತಿದ್ದಾರೆ. ಈ ಕ್ವಶನ್ಗೆ ಆನ್ಸರ್ ಯಾವಾಗ ನೀಡೋದು ನೀವು? ಹೇಳಿದ್ರಿ ಮೊನ್ನೆ ಒಂದು ಆ, ಈ ಪ್ರತಿಭಟನೆ ನಡೆದಾಗ ಮೂರು ವರ್ಷ ಸಡಿಲಿಕೆ ಮಾಡ್ತೀವಿ ಅಂತ ಹೇಳಿದ್ರಿ. ಅದರದ್ದು ಅಫಿಷಿಯಲ್ ಸ್ಟೇಟ್ಮೆಂಟ್ ಕೂಡ ಇನ್ನೂ ಕೊಡ್ತಿಲ್ಲ. ಹೀಗೆ ಆದ್ರೆ ವಿದ್ಯಾರ್ಥಿಗಳು ಹೇಗೆ ಬದುಕಬೇಕು? ಆ ಉದ್ಯೋಗಗಳನ್ನ ಇಟ್ಕೊಂಡು ಏನ್ ಮಾಡ್ತೀರಾ? ನಿಮ್ಮ ಹತ್ರ ದುಡ್ಡಿಲ್ವಾ? ಅದನ್ನಾದ್ರೂ ಓಪನ್ ಆಗಿ ಹೇಳಿ, ನಮ್ಮ ಹತ್ರ ದುಡ್ಡಿಲ್ಲ, ಅದಕ್ಕೆ ನಾವು ನಡೆಸ್ತಿಲ್ಲ ಅಂತ ಹೇಳಿ. ಇಂಥ ಸರ್ಕಾರವನ್ನ ಎದಕ್ಕಿಟ್ಕೊಂಡಿದ್ರಿ? ವಿದ್ಯಾರ್ಥಿಗಳ ಜೀವನದ ಜೊತೆ ಆಟ ಆಡುವಂತ ಹಕ್ಕು ಯಾರಿಗೂ ಇಲ್ಲ. ಸೊ ಅದಕ್ಕಾಗಿ ಈ ಸಾರಿ ನಾವು ರಿಕ್ವೆಸ್ಟ್ ಮಾಡಿ ನಿಮ್ಗನ್ನ ಕೇಳ್ತಾ ಇದ್ದೀವಿ, ಆದಷ್ಟು ಬೇಗ ನಮಗೆ ಉದ್ಯೋಗಗಳನ್ನ ದೊರಕಿಸಿ ಬಡ ಮಕ್ಕಳ ಕನಸನ್ನ ನನಸು ಮಾಡೋದಕ್ಕೆ ಒಂದು ದಾರಿ ಮಾಡಿಕೊಡಿ. ಇಲ್ಲವಾದರೆ ಇದು ಬೇರೆ ರೂಪವನ್ನು ತಗೊಳ್ಳುತ್ತೆ. ಅದಕ್ಕಾಗಿ ಈ ಸಾರಿ ನಿಮಗೆ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀವಿ, ಬಡ ಮಕ್ಕಳ ಜೀವನ ಜೊತೆ ಆಟ ಆಡಬೇಡಿ. Thank you sir.
Sir ನಮಸ್ಕಾರ ರೀ. ಈ ಹೋರಾಟ ನಾವು ಎದಕ್ಕೆ ಹಮ್ಮಿಕೊಂಡಿವಿ ಅಂದ್ರೆ ನಮ್ಮ ಹೊಟ್ಟೆ ಉರ್ಲಿಗತ್ತ ಸರ್. ಇದು ಯಾಕೆ ಉರ್ಲಿಗತ್ತಂದ್ರೆ ಈ ಸರ್ಕಾರ ಮುಟ್ಟೋ ತನಕ ನಾವು ಈ ಹೋರಾಟನ ಮಾಡ್ತೀವಿ. ಯಾಕಂದ್ರೆ ಇಲ್ಲಿವರೆಗೂ ಯಾವುದೇ ನೇಮಕಾತಿ ನಡೆದಿಲ್ಲ. ಬರೇ ಸುಳ್ಳು ಹೇಳ್ಕೋತ ಸರ್ಕಾರ ಮೋಸ ಮಾಡುತ್ತ ಯುವಕರಿಗೆ ಹೊಟ್ಟೆ ಮ್ಯಾಗ ತಣ್ಣೀರು ಬಟ್ಟೆ ಇಡ್ಲಿಗತ್ತದ. ಯಾವುದೇ ನೇಮಕಾತಿ ಮಾಡಲಾಗ್ಯಾರ. ಮತ್ತು ಈ ಒಳ ಮೀಸಲಾತಿ, ಜಾತಿ ಸಮೀಕ್ಷೆ ಅದು ಇದು ಕುಂಟು ನೆಪ ಹೇಳ್ಕೋತು, ನಾ ಈ ಆ ರೋಸ್ಟರ್ ಮಾಡ್ತೀನಿ ಅದು ಮಾಡ್ತೀನಿ ಹೇಳ್ಕೋತು ಬರೀ ಮುಂದಕ್ಕೆ ಹಾಕೋತ ಹೊಂಟದ. ನಾವು ಎಲ್ಲಿವರೆಗೆ ಹಸ್ಕೊಂಡು ಕಾಯ್ಕೋತ ಕುಂದ್ರಮಿ? ನಮ್ಗೆ ಆದಷ್ಟು ವಯಸ್ಸಾಗತ್ತದ. ನಮ್ಮ ಮಾರಿಯಾರ ನೋಡ್ರಿ, ವಯಸ್ಸು ಮುಗದ ನಮ್ಮದು, ಆಪಾರ್ದ ಬದುಕದಂಗ ನಾವೀಗ ಹೊಲ್ದಾಗ ಹೋಗಿ ದುಡಿಬೇಕಂದ್ರ ಹೊಲ್ದಾಗ್ನು ಏನಿಲ್ಲ, ಮಳಿ ಬಾಳಿ ಎಲ್ಲ ಬಂದು ಹೊಯ್ಕೋತ ಹೋಗ್ಲತ್ತದ. ಹಾ ಮುಂದೆ ಏನ್ ಮಾಡೋದು ಹೇಳ್ರಿ? ಅದಕ್ಕೆ ಏನಾರ ಮಾಡ್ಬೇಕಂದ್ರ ನಮ್ಮ ದೇಶದ ಬೆನ್ನೆಲುಬು ರೈತ. ಆ ರೈತಗೋಸ್ಕರ ಅಲ್ಲಿ ಹೊಲ್ದಾಗ ಹೋಗಿ ದುಡಿಬೇಕಂದ್ರ ಅಲ್ಲಿ ಹೊಲದಾಗ ಏನ್ ಕೊಡ್ತಾರೆ ಇವ್ರು? ಪರಿಹಾರ ಕೊಡಲ್ಲ, ಏನು ಕೊಡಲ್ಲ. ನಮ್ಮ ಈಗ ನೇಮಕಾತಿಯಾರ ಮಾಡ್ಕೊಂಡು ಪಟ್ನ ಯಾವ್ದಾರ ಒಂದು ಜಾಬ್ ಹಿಡ್ಕೊಂಡು ನಮ್ಮ ತಂದೆ ತಾಯಿಗೆ ಆಸರ ಆಗ್ಬೇಕು. ಯಾಕಂದ್ರೆ ಅವ್ರನ್ನ ಮಾರಿ ತೋರ್ಸಲಾಗಿ ನಾವು ಆರು ತಿಂಗಳೈತ್ ನಾವು ಊರಿಗೆ ಹೋಗಿ, ಹಬ್ಬಿಲ್ಲ ಹರಿಲ್ಲ ಏನೂ ಇಲ್ಲ. ಏನ್ ಮಾಡಮ್ ನಾವು? ಆ ಉಡ್ಬೇಕಂದ್ರ ಎಷ್ಟೋ ಹುಡುಗರು ಬೇಕಾದ್ರೆ ಇಂದಿರಾ ಕ್ಯಾಂಟೀನ್ ಅದೊಂದು ಪುಣ್ಯ ಕಟ್ಕೊಂಡ್ರ ಅದೊಂದು ಎಲ್ಲಿ ಯಾಕಂದ್ರ ಭಾಳ ಇತ್ತು. ಇಂದಿರಾ ಕ್ಯಾಂಟೀನ್ದಾಗ ಊಟ ಮಾಡ್ತಾರ. ಒಂದು ಗಣಪತಿ ಹಬ್ಬ ಐತಂದ್ರ ಗಣಪತಿ ಹಬ್ಬದಾಗ ಊಟ ಮಾಡ್ತಾರ. ಎಷ್ಟೋ ಉದ್ಯೋಗಾಕ್ಷಿಗಳು ಎಲ್ಲೆಲ್ಲೋ ಯಾರ್ಯಾರು ಯಾರೇ ಒಂದು ಫಂಕ್ಷನ್ ಇತ್ರ ಅಲ್ಲಿ ಹೋಗಿ ಊಟ ಮಾಡ್ತಾರ. ನಮ್ಮ ನೋವು ಈ ಸರ್ಕಾರ ಸ್ಪಂದನೆ ಮಾಡಲಾಗ್ಯದ. ಇದಕ್ಕಾಗಿ ಎಲ್ಲಾರು ಉದ್ಯೋಗಾಂಕ್ಷಿಗಳು ಹೋರಾಟ ಮಾಡ್ಲಿಕತ್ತೀವಿ. ಅದಕ್ಕೆ ಎಲ್ಲ ಮಾಧ್ಯಮ ಮಿತ್ರರು ಸಹಕಾರ ಕೊಡಬೇಕು ಅಂತ ಹೇಳಿ ನಾನು ನಮ್ಮ ಸರ್ ಮಾತಾಡ್ತಾರ, ಅವ್ರು ಕೊಡ್ರಿ.